ಶಾಂತಿಯಿಂದ ಇದ್ದಾರೆ, ಆದರೆ ಬಿಜೆಪಿಯವರು ರಾಜಕೀಯ ಮಾಡ್ತಾ ಇದ್ದಾರೆ ಪ್ರಕರಣ ಇಟ್ಕೊಂಡು ಅಂತೇಳಿ ಕಾಂಗ್ರೆಸ್ನವರು ಆರೋಪ ಮಾಡ್ತಾರೆ.
ಶಾಂತಿ ಅಂತ ಇದ್ದಿದ್ರೆ ಕಲ್ಲು ಯಾಕೆ ಹೊಡಿತಾ ಇದ್ರು? ಮೂಟೆಗಟ್ಟಲೆ ಕಲ್ಲುಗಳು ಹೆಂಗೆ ಬರ್ತಾಯಿತ್ತು? ಶಾಂತಿ ಅಂತ ಅವ್ರು ಹೇಳೋದಾದರೆ, ಯಾಕೆ ಅವ್ರ ಪರವಾಗಿದ್ದಾರಲ್ಲ ಇವರು, ಆ ಕಿಡಿಗೇಡಿ ಮುಸ್ಲಿಮರ ಪರವಾಗಿರೋರು, ಅವ್ರು ಶಾಂತಿ ದೂತರು, ಅವರೆಲ್ಲರೂ ಶಾಂತಿ ದೂತರು. ಯಾರು ಈ ಕಿಡಿಗೇಡಿಗಳು ಕಲ್ಲು ಹೊಡೆದ್ರಲ್ಲ ಅವರು ಶಾಂತಿ ದೂತರು. ನಾವು BJPಯವರು ಶಾಂತಿ ಕದಿಡ್ತಾ ಇದ್ದೀರಾ? ತೋರಿಸಿ ಯಾವ್ದಾನ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆದಿರೋ ಘಟನೆಯನ್ನು ತೋರಿಸಿ ನೀವು ಯಾವ್ದಾನ. ಈ ಕುಕ್ಕರ್ ಬಾಂಬ್ ಬ್ರದರ್ಸ್ಗಳೇ ಎಲ್ಲ ಮಾಡ್ತಾ ಇರೋದು. ಈ ಕುಕ್ಕರ್ ಬಾಂಬ್ ಬ್ರದರ್ಸ್ಗಳು ಸಣ್ಣ ಸಣ್ಣ ಮಕ್ಕಳಿದಾರಲ್ಲ, DK Shivakumar ಹೇಳಿದಲ್ಲ ಸಣ್ಣ ಸಣ್ಣ ಮಕ್ಕಳು ಅಂತ, ಆ ಸಣ್ಣ ಸಣ್ಣ ಮಕ್ಕಳಿಂದನೇ ಇವತ್ತು ಇಷ್ಟು ಮತಾಂಧ ಕೆಲಸ ಆಗ್ತಾ ಇರೋದು. ಅದರಿಂದ BJPಯವರು ಅಲ್ಲ ಹಚ್ತಾ ಇರೋದು, ಕಾಂಗ್ರೆಸ್ ಅವರೇ ಹಚ್ಚಿ ಬಿಡ್ತಾವ್ರೆ. ಇದಕ್ಕೆ ಹಚ್ಚಿ ಈ ಗಲಭೆ ಮಾಡಿ ಮುಸ್ಲಿಮರನ್ನು ವೋಟ್ ಬ್ಯಾಂಕ್ ಮಾಡ್ಕೊಳಕ್ಕೆ ಏನು ಬೇಕೋ ಅಷ್ಟು ಕುತಂತ್ರವನ್ನು ಮಾಡ್ತಾಯಿದ್ದಾರೆ.
ಸರ್, ಈಗ ಪೊಲೀಸರಿಗೆ ನೈತಿಕವಾಗಿ ಬೆಂಬಲವನ್ನ ಸೂಚಿಸಿದ ಕಾರಣಕ್ಕೋಸ್ಕರನೇ ಸಂಸದ ಪ್ರತಾಪ ಸಿಂಹ ಅವರ ವಿರುದ್ಧ FIR ದಾಖಲಾಗುತ್ತೆ.
ನೋಡಿ, ಪ್ರತಾಪ್ ಸಿಂಹನ್ಗೇನು ಈ FIR ಅದೇ ಸರ್ವೇ ಸಾಮಾನ್ಯ. ಏನೋ ಒಂದಿನ ಯಾರಿಗಾನ FIR ಹಾಕಿದ್ರೆ ಭಯ ಬಿದ್ದು ಅಯ್ಯೋ ಅಂತ, ದಿನನಿತ್ಯ FIR ಯಾರಿಗೆ? ಪ್ರತಾಪ್ ಸಿಂಹ ಮೇಲೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗೆ ಒಬ್ಬ ಸುಪಾರಿ ಕೊಟ್ಟಿದ್ರು ಪ್ರತಾಪ್ ಸಿಂಹಗೆ. ಅವರು ಅವಾಗ ಪತ್ರಕರ್ತರು, ನಾನೇ ಕರ್ಸಿ ಮಾತಾಡಿದ್ದೆ ಅವಾಗ. ನಾನು ಭಾಳ ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನೇ ಕರ್ಸಿ ಹಿಂಗೆ ನೋಡಪ್ಪ ನಿನ್ಗೆ ಸುಪಾರಿ ಕೊಟ್ಟಿದ್ದಾರೆ ಅಂತೇಳಿ ನಾನೇ ಆ ಹೆಸರು ಕೊಟ್ಟು ಬಂದವನು, ಅವ್ನು ಪಿಸ್ತೂಲ್ ತೊಗೊಂಡಿರೋದು, ಇವ್ರನ್ನ ಫಾಲೋ ಅಪ್ ಮಾಡಿರೋದು ಎಲ್ಲ ಡೀಟೇಲ್ ಕೊಟ್ಟೆ.
ಸೆಕ್ಯೂರಿಟಿ ಕೊಟ್ಟರೆ.
ಹಾಂ, ಅವಾಗ ನಾನು ಹೇಳಿದೆ, ಏನಪ್ಪ ಅಂತಂದ. ಅಣ್ಣ ಇವಾಗ ಬಂದಿದ್ದೀನಿ ಹಿಂಗೆ ಓದ್ತೀನಿ, ನಾನೇನು ಭಯ ಬೀಳಲ್ಲ ಅಂತ ಹೇಳ್ದೆ. ಆ ಸುಪಾರಿ ಕೊಟ್ಟ ಪಿಸ್ತೂಲ್ಗೆ ಭಯ ಬಿದ್ದಿಲ್ಲ ಅಂದರೆ ಈ ಕೇಸ್ಗಳಿಗೆ ಭಯ ಬೀಳೋಂಥ ಪ್ರತಾಪ್ ಸಿಂಹ ಅಲ್ಲ. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟೆ. ಅವರು ಪತ್ರಕರ್ತರು, ಅವರು ನಿಮ್ಮ ಥರ ಪತ್ರಕರ್ತರಾಗಿದ್ದರು, ಅಂಕಣಗಳನ್ನು ಬರಿತಾಯಿದ್ರು. ಆ ಸಂದರ್ಭದಲ್ಲಿ ನಾನೇ ಬಲವಂತ, ಅವ್ರು ಬೇಡ ಅಂತ ಹೇಳಿದ್ರು. ನಾನು ಜೊತೆಲಿ ಇಟ್ಕೊಂಡು ದಿನ ಓಡಾಡೋಕ್ಕಾಗಲ್ಲ, ಅವ್ರು ಕಾಫಿ ತಿಂಡಿ ಕೊಡ್ಸೋಕ್ಕಾಗಲ್ಲ ಅಂದರು. ಇಲ್ಲಪ್ಪ ಅಂತೇಳಿ ನಾನೇ ಆ ಸಂದರ್ಭದಲ್ಲಿ ಪತ್ರಕರ್ತರಾಗಿದ್ದರು. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದೀನಿ ಹೋಮ್ ಮಿನಿಸ್ಟರ್ ಆಗಿ.
ಬಟ್ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ ಆಗುತ್ತೆ.
ಅದರಿಂದ ಇದು ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಅವರು ನಿರಂತರವಾಗಿ ದೇಶವನ್ನು ಎಮರ್ಜೆನ್ಸಿ ತಂದು ಅವತ್ತಿನ ಎಲ್ಲ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿದ್ರು, ನ್ಯಾಯಾಧೀಶರುಗಳನ್ನ ಜೈಲಿಗೆ ಹಾಕಿದ್ರು, ಪತ್ರಕರ್ತರನ್ನ ಎಡಿಟರ್ಗಳನ್ನ ಜೈಲಿಗೆ ಹಾಕಿದ್ರು. ಅವ್ರಿಗೆ ಮಾನ ಮರ್ಯಾದೆ ಏನಿದೆಯಾ? ಕಾಂಗ್ರೆಸ್ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಉಳಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಗೌರವನೇ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ.
ಸರ್, ಈಗ ಯಾರೋ ಒಬ್ಬ ಕಿಡಿಗೇಡಿಗಳು ಮಾಡೋದಂತ ತಪ್ಪಿಗೆ ಇಡೀ ಒಂದು ಸಮುದಾಯನ ದೂಷಿಸೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ?
ಯಾವ್ದು ಹೇಳ್ತಾ ಇದ್ದೀರಾ?
ಈ ಘಟನೆಗೆ ಯಾರೋ ಕಿಡಿಗೇಡಿಗಳು ಒಂದಿಬ್ಬರು ಮಾಡಿದಂಥ ಇದಕ್ಕೆ ಇಡೀ ಸಮುದಾಯನ ದ್ವೇಷ ಮಾಡೋದು ಎಷ್ಟು ಸರಿ ಅಂತ?
ಕಿಡಿಗೇಡಿಗಳು ನೋಡ್ರಿ, ಈ ಕಿಡಿಗೇಡಿಗಳು ಈಗ ರಾಮನ ಬಗ್ಗೆ ಇಲ್ಲೇ ಯಾರೋ ಮೈಸೂರಲ್ಲಿ ಅವನು ಯಾವನೊಬ್ಬ ಯಾವಾಗಲೂ ಬಡ್ಕೊಂತಾನೆ, ಭಗವಾನ್ ಬಡ್ಕೊಂತಾನೆ ಇರ್ತಾನೆ. ನಾವು ಯಾವ್ದಾನ ಪೊಲೀಸ್ ಸ್ಟೇಷನ್ ಕಲ್ಲು ಹೊಡೆದಿದ್ದೀನನ್ರಿ, ತೋರ್ಸ್ರಿ. ಇಂಥವ್ರು ಇದ್ದೇ ಇರ್ತಾರೆ. ಈಗ ಮಾಡಿದ್ಮೇಲೆ ಅವನ ಮೇಲೆ ಕ್ರಮ ಆಗಿದೆ, ಅರೆಸ್ಟ್ ಮಾಡಿದ್ದಾರೆ, ಕೋರ್ಟ್ ಬೇಲ್ ಕೊಟ್ಟಿದೆ ಅವ್ರಿಗೆ.
ಕಾನೂನು ಪ್ರಕಾರ ಏನು ಮಾಡಿದ್ದಾರೆ. ಇದು ಕಲ್ಲು, ಇವರು ಕಾನೂನಿಗಾಗಿ ಅರ್ಜಿ ಕೊಡಬೇಕಾಯ್ತು, ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಡಬೇಕಾಯ್ತು.
ಅಲ್ಲ, ಆ ವಿಚಾರ ಅಲ್ಲ ಸರ್ ನಾನು ಹೇಳಿದ್ದು, ಯಾರೋ ಕಿಡಿಗೇಡಿಗಳು ಕಲ್ಲು ಹೊಡೆದ್ರು ಅಂತ ಒಂದು ಸಮುದಾಯನೇ ದ್ವೇಷ ಮಾಡೋದು ಎಷ್ಟು ಸರಿ ಅಂತ.
ಕಿಡಿಗೇಡಿಗಳು ಅದೇ ಸಮಾಜದಿಂದ ಯಾಕೆ ಬರ್ತಾರ್ರಿ?
ಸಮುದಾಯ ನೋಡ್ರಿ, ನಾನು ಹೇಳ್ದಲ್ಲ, ಪುಂಡ ಮುಸಲ್ಮಾನರು ಅಂತಾನೆ ಹೇಳಿರೋದು ನಾನು. ಎಲ್ಲ ಮುಸಲ್ಮಾನರು ಅಂತ ಹೇಳಿದ್ದೇನೆ ನಾನು. ಪುಂಡ್ರು ಯಾರಿದ್ದಾರೋ ಅವ್ರ ಬಗ್ಗೆನೇ ನಾನು ಹೇಳಿದ್ದೀನಿ.
ಈ ಹೋರಾಟನ ಮುಂದುವರೆದ ಇವತ್ತಿನ ಕೊಡ್ಲಿಲ್ಲ ಅಂದ್ರೆ ನಮ್ಮ
ಇದನ್ನ ಅಧಿವೇಶನದಲ್ಲೂ ನಾವು ಮಾತಾಡ್ತೀರಿ. ಮುಂದೆ ಬರುವಂಥ ಅಧಿವೇಶನದಲ್ಲಿ ನಾನೇ ಇದ್ರ ಬಗ್ಗೆ ಅಧಿವೇಶನದಲ್ಲಿ ನಾನು ಮಾತಾಡ್ತೀನಿ. ಈ ಸರ್ಕಾರ ಏನೇನು ವೈಫಲ್ಯ ಮಾಡಿದೆ, ಈ ಸರ್ಕಾರ ಜನಕ್ಕೆ ಎಷ್ಟು ದ್ರೋಹ ಮಾಡಿದ್ದಾರೆ, ಹಿಂದೂಗಳನ್ನು ಎರಡನೇ ದರ್ಜೆಯ ಒಂದು ಪ್ರಜೆಗಳ ಥರ ನೋಡುವಂಥದ್ದನ್ನು ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡ್ತೀನಿ. ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನು ನಾನು ಮಾಡ್ತೀನಿ.
Okay sir.
Thank you. ಅಂತ ಒಂದು ಘಟನೆ ಮೈಸೂರಿನ ಉದಯಗಿರಿ ಪೊಲೀಸ್ ಸ್ಟೇಷನ್ನಲ್ಲಿ ನಡೆದಿದೆ. ಯಾವ ಮತಾಂಧ ಮುಸ್ಲಿಮರು ಪೊಲೀಸ್ ಸ್ಟೇಷನ್ ಅಂದರೆ ಕಾನೂನನ್ನು ಕಾಪಾಡೋ ಅಂಥದ್ದು, ಆ ಕಾಕಿ ಡ್ರೆಸ್ಸು, ಆ ಪೊಲೀಸರ ಹ್ಯಾಟು, ಪೊಲೀಸರ ದಂಡ ಏನಿದೆ, ಇದನ್ನು ಕಂಡ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳಿರ್ಬೋದು, ಸಿನಿಮಾ ನಟರಿರ್ಬೋದು, ಸೆಲೆಬ್ರಿಟಿ ಅವರೇ ಭಯ ಬೀಳ್ತಾರೆ. ಅಂಥದ್ರಲ್ಲಿ ಇವರು ಕಿಡಿಗೇಡಿಗಳು ಭಯ ಬೀಳದೆ 1,000 ಜನನ ಕಲ್ಲು ಮಚ್ಚು ಎಲ್ಲ ತಗೊಂಡು ಉದಯಗಿರಿ ಪೊಲೀಸ್ ಸ್ಟೇಷನ್ ಮೇಲೆ ಹಲ್ಲೆ ಮಾಡಿ ಅಸಹಾಯಕರಾಗಿ ಪೊಲೀಸರು ನಿಂತಿದ್ದ ಘಟನೆಯನ್ನು ನನ್ನ ಕಣ್ಣು ಮುಂದೆನೇ ನಾನು ನೋಡಿದ್ದೀನಿ. ನಾನವತ್ತು ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು, ನಮ್ಮೆಲ್ಲ ಮುಖಂಡರುಗಳು, ನಮ್ಮ ಶಾಸಕರು, ನಾವೆಲ್ಲ ಬಂದು ಪೊಲೀಸರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸವನ್ನು ಅವತ್ತು ನಾನು ಮಾಡಿದ್ದೀನಿ. ಯಾಕಂದರೆ ಅವತ್ತು ಪೊಲೀಸರು ಏನಾನ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿಲ್ಲ ಅಂದರೆ ಇಡೀ ಪೊಲೀಸ್ ಸ್ಟೇಷನ್ನನ್ನೇ ಬೆಂಕಿ ಹಚ್ಚಿ ಸುಟ್ಟಾಕುವಂಥ ಪ್ರಯತ್ನ ಮಾಡಿದರು. ಯಾಕೆಂದರೆ ಹುಬ್ಳಿಯಲ್ಲಿ ಮಾಡಿ ಅಭ್ಯಾಸ ಇದೆ ಇವರಿಗೆ, ಇದೇನು ಹೊಸದಲ್ಲ. ನಾವು ಆತ್ಮಸ್ಥೈರ್ಯವನ್ನು ತುಂಬಿದರೆ ಅವತ್ತು ಪೊಲೀಸರು ನಮಗೆ ಮಾತು ಕೊಟ್ಟಿದ್ದರು. ಸುಮಾರು 1000ಕ್ಕೂ ಹೆಚ್ಚು ಜನ ಬಂದಿದ್ದಾರೆ, ಅವ್ರ ಮೇಲೆಲ್ಲ ಕ್ರಮ ತೆಗೆದುಕೊಳ್ತೀರಿ, CCTV ಕ್ಯಾಮ್ರಾದಲ್ಲಿ ಎಲ್ಲ ಸೆರೆಯಾಗಿದೆ ಅಂದರು. ಆದರೆ ಇದುವರೆಗೂ ಬಂಧಿಸಿರುವಂಥದ್ದು ಕೇವಲ 16 ಜನ ಮಾತ್ರ. ಅದು ನಿನ್ನೆ ಒಂದೆರಡು ದಿನದಿಂದ ಮೇಯ್ನ್ ಅಪರಾಧಿ ಏನಿದ್ದಾನೆ, ಭಾಷಣ ಮಾಡಿ ಪ್ರಚೋದನೆ ಮಾಡಿದಂಥದ್ದು, ಕೋಮು ದ್ವೇಷವನ್ನು ಮಾಡಿದಂಥವ್ರು, ಅವನು ನಿನ್ನೆ 2 ದಿನದಿಂದ ಬಂಧಿಸಿದ್ದಾರೆ. ಪರಮೇಶ್ವರ್ ಅವರು ಬಂದು ಸ್ಟೇಷನ್ಗೆ ಬಂದು ಹೋದ್ಮೇಲೆ ಬಂಧಿಸೋ ಅಂಥದ್ದೇ ನಿಂತೋಗ್ಬಿಟ್ಟಿದೆ. ಯಾರನ್ನೂ ಬಂಧಿಸ್ತಾನೇ ಇಲ್ಲ. ಸರ್ಕಾರ ಒತ್ತಡದಿಂದ ಇವತ್ತು ಯಾರನ್ನೂ ಬಂಧನ ಮಾಡದೆ, ಏನು ಕ್ರಮ ತೆಗೆದುಕೊಳ್ಳದೆ ಅವ್ರನ್ನ ಕಾಪಾಡೋ ಅಂಥ, ಅವ್ರನ್ನ ಸೇಫ್ ಮಾಡೋ ಅಂಥ ಕೆಲಸವನ್ನು ಮಾಡ್ತಾಯಿದೆ. ಮತ್ತು ನಾನು ನೋಡ್ತಾ ಇದ್ದೀನಿ, ಕೆಲವು ಅಧಿಕಾರಿಗಳು ಅವ್ರಿಗೆ ನೀವು ತಲೆ ತಪ್ಪಿಸ್ಕೊಳ್ಳಿ, ಬೇಲೆಲ್ಲ ಆದಮೇಲೆ ಬನ್ನಿ, ಈ ಥರದ್ದೆಲ್ಲ ಅವ್ರಿಗೆ ಚಿತಾವಣೆ ಮಾಡ್ತಾ ಇರೋದು ಕೂಡ ನಾವು ಕೇಳಿದ್ದೀರಿ. ಅಂದರೆ ಒಂದು ರೀತಿ ಇಡೀ ಸರ್ಕಾರ ವೋಟ್ಗೋಸ್ಕರ, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಒಂದು ರೀತಿ ಇಸ್ಲಾಮೀಕರಣ ಮಾಡುವಂಥದ್ದಕ್ಕೆ ಹೊರಟಿದೆ. ಈಗ ಪ್ರೇಯರ್ ಮಾಡುವಂಥದ್ದಕ್ಕೆ ಈಗೇನೋ ಬರ್ತಾ ಇದೆ, ಯಾವುದೋ ಹಬ್ಬ ಬರ್ತಾ ಇದೆ, ರಂಜಾನ್, ಅದಕ್ಕೆ ಒಂದೆರಡು ಗಂಟೆ ಅವರಿಗೆ ಲೀಸರ್ ಸಮಯ ಹೆಚ್ಚು ಕೊಡೋಣ ಅನ್ನೋದನ್ನು ಕೇಳಿ ಬರ್ತಾ ಇದೆ. ಅದನ್ನು ಕೂಡ ಕ್ಯಾಬಿನೆಟ್ಗೆ ಹೋಗಿದೆ, ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ ಅಂತೇಳಿ. ಹಿಂದೆ ಟಿಪ್ಪು ಜಯಂತಿ ಮಾಡಿದ್ರು, ಯಾರೂ ಟಿಪ್ಪು ಜಯಂತಿನ ಕೇಳಿರಲಿಲ್ಲ ಯಾರು. ಟಿಪ್ಪು ಜಯಂತಿ ಮಾಡಿ ಕೊಲೆಗಳಾಗಿದೆ, ಕೊಲೆಗಳು ಎಲ್ಲ ಆಗಿ ಇಡೀ ಹಿಂದೂ ಸಮುದಾಯಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದನ್ನು ನಾವು ನೋಡಿದಿರಿ. ಈಗ ಮತ್ತೆ ಅವ್ರಿಗೆ ಸಮಯ ಕೊಟ್ಟು ಪ್ರೇಯರ್ ಮಾಡೋಕ್ಕೆ ಕೊಟ್ಟರೆ ಎಲ್ಲಿಗೆ ಹೋಗ್ತಾ ಇದ್ದೀರಿ? ಇದು ಒಂದು ರೀತಿ ಇಸ್ಲಾಮೀಕರಣ ಮಾಡುವಂಥದ್ದಕ್ಕೆ. ಸಿದ್ದರಾಮಯ್ಯನವ್ರಿಗೆ ಟಿಪ್ಪು ಸಂಸ್ಕೃತಿ ಅಂತ ಹೇಳಿದ್ರೆ ಅವ್ರಿಗೊಂಥರ ಮೈ ಮೇಲೆ ದೆವ್ವ ಬಂದಂಗೆ ಆಗೋಗ್ತೈತೆ, ದೆವ್ವದ್ರಿ ಬಂದ ರೀತಿ ಆಟ ಆಡ್ತಾರೆ. ಇಲ್ಲಿ ನೋಡ್ತಾ ಇದ್ದರೆ ಮೈಸೂರಲ್ಲಿ ದಿನನಿತ್ಯ ಅವರ ಉಪಟಳ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಹಿಂದೂ ಸಂಘಟನೆಗಳು ಕೊಟ್ಟಂಥ ಹೋರಾಟಕ್ಕೆ ನಾನು ಕೂಡ ಬಂದಿದ್ದೀನಿ. ಆದರೆ ಕೋರ್ಟ್ ಮೆಟ್ಲೇರಿರೋದ್ರಿಂದ ಕೋರ್ಟಲ್ಲಿ ಏನು ಬರುತ್ತೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ತಲೆಬಾಗಬೇಕಾಗ್ತೈತೆ. ಆದರೆ ನಮ್ಮ ಹೋರಾಟವನ್ನು ನಿಲ್ಲಿಸಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀರಿ. ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ. ಒಟ್ಟಾರೆ ಈ ಸರ್ಕಾರ ಕಳೆದ 2 ವರ್ಷದಲ್ಲಿ ಅವ್ರು ನಡೆದಿರುವಂಥ ರೀತಿ, ಮೊನ್ನೆನೂ ಕೂಡ ಬೆಂಗಳೂರಲ್ಲಿ ಇದೇ ರೀತಿ ಜನ ಭಯೋತ್ಪಾದಕರ ಥರ ಓಡಾಡೋವಂಥ ಈ ಮುಸ್ಲಿಂ ಜನ ಏನಿದ್ದಾರೆ, ಕೆಲವರು ಮಚ್ಚು ಲಾಂಗ್ಗಳನ್ನ ಹಿಡ್ಕೊಂಡು ರೋಡಲ್ಲೆಲ್ಲ ಓಡಾಡಿರೋದನ್ನು ನೋಡಿದಿರಿ. ಅಂದರೆ ಅವ್ರಿಗೆ ನಮ್ಮನ್ನೇನು ಮಾಡಲ್ಲ, ಇದು ನಮ್ಮ ಸರ್ಕಾರ. ಯಾಕಂದರೆ ಕೆಲವು ಮಂತ್ರಿಗಳು ಹೇಳಿದ್ದಾರೆ, ಬೀದರಲ್ಲೂ ಹೇಳಿದ್ದಾರೆ, ಇದು ಮುಸ್ಲಿಮರಿಂದ ಬಂದಂಥ ಸರ್ಕಾರ ಅಂತ. ಅದಕ್ಕೆ ಏನು ಮಾಡಲ್ಲ ಅವ್ರಿಗೆ. ಅದರಿಂದ ಒಂದು ರೀತಿ ಇಡೀ ಸರ್ಕಾರ ಇಸ್ಲಾಮೀಕರಣ ಮಾಡೋಕ್ಕೆ ಹೊರಟಂಗೆ ಕಾಣಿಸ್ತಾ ಇದೆ. ಇದನ್ನು ಖಂಡಿಸ್ತೀರಿ, ಯಾವುದೇ ಕಾರಣಕ್ಕೂ ನಾವು ಆಗಕ್ಕೆ ಬಿಡಲ್ಲ. BJP ಇದರ ವಿರುದ್ಧ ಹೋರಾಟವನ್ನು ಮಾಡ್ತೀರಿ. ನಾವೆಲ್ಲ ಹಿಂದೂ ಸಂಘಟನೆಗಳಿಗೆ ನಮ್ಮ ಬೆಂಬಲ ಕೊಟ್ಟೇ ಕೊಡ್ತೀರಿ. ಯಾವುದೇ ಕಾರಣಕ್ಕೂ ಕಾನೂನನ್ನು ಕೈಗೆತ್ಕೊಂಡಂಥ ಈ ಕಿಡಿಗೇಡಿಗಳಿಗೆ ಮಟ್ಟ ಹಾಕಿಲ್ಲ ಅಂದರೆ ಮುಂದೆ ಈ ರಾಜ್ಯಕ್ಕೆ ದೊಡ್ಡ ಗಂಡಾಂತರ ಬರೋದಿದೆ. ಅದರಿಂದ ನಾವು ಈ ಹೋರಾಟವನ್ನು ಮುಂದುವರಿಸ್ತೀರಿ. ನಾನು ಇವತ್ತು ಬಂದಿದ್ದೀನಿ ಈ ಪ್ರತಿಭಟನೆಗೆ. ಆದರೆ ಇನ್ನೂ ಸಮಯ ಕೋರ್ಟಿಂದ ಫೈನಲ್ ಆದೇಶ ಬರಬೇಕು. ನಂದು ಬೆಂಗಳೂರಲ್ಲಿ ಒಂದು ನಮ್ಮ ಅಶ್ವಥ್ ನಾರಾಯಣ್ ಅವರು ಉಪಮುಖ್ಯಮಂತ್ರಿ ಅವರು ಸಹ ಒಂದು ಕಾರ್ಯಕ್ರಮ ಇದೆ, ಇದ್ರದ್ದು ಒಂದು ಏನು ನಿಜ ಸತ್ಯ ವಿಶ್ವ ಹಿಂದೂ ಪರಿಷತ್ ಅವರು ಮಾಡ್ತಾ ಇರೋವಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕೋಸ್ಕರ ನಾನು ಅಲ್ಲಿಗೆ ತೆರಳಬೇಕಾಗಿರೋದ್ರಿಂದ ನನ್ನ ಈ ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತೀರಿ. ನಾನು ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀನಿ. ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರಿಂದ ತೆರಳ್ತಾ ಇದ್ದೇನೆ.
ಸರ್, ಧೈರ್ಯ ತುಂಬಿದಂತ ಸರ್.
ಸರ್, ಈಗ ಈ ಒಂದು.